ನೀನ್ ಎಲ್ಲಿಗಂಟ ನಾನು I love you ಅಂತ ಹೇಳಲ್ಲ, ನಾನು ಅಲ್ಲಿಗಂಟ ನಾನು ರೊಟ್ಟಿ ತಿನ್ನೋದೇ ಇಲ್ಲ.
ರೊಟ್ಟಿ ತಿನ್ನೋದಿಲ್ಲ? ಆಯ್ತು ಬಿಡು, ನನಗೇನಾಗೋದು, ನಾ ಅಂತ I love ಹೇಳಂಗಿಲ್ಲ.
ಹೌದಾ, ಸರಿ ಆಯ್ತು ಬಿಡಿ, ನಾನು ಅನ್ನ ಸಾಂಬಾರು ತಿನ್ಬಿಟ್ಟು ಮಲ್ಕೊಂತೀನಿ.
ಮೂಕನಾಗಬೇಕು ಜಗದೊಳು.
ಮನುಷ್ಯಾಗ ಮನುಷ್ಯನ ಮತ್ತೆ ರೊಕ್ಕ ಇರ್ಲಿಕ್ಕಪ್ಪ ಅಂದ್ರೆ ಜನಗಳು ಕೀಳಾಗಿ ಕಾಣ್ತಾರ. ಮೊದಲು ಮನುಷ್ಯ ಅಂತ ಏನು ಇರ್ತದೆ ಬಿಡ್ತದೆ ಗೊತ್ತಿಲ್ಲ, ರೊಕ್ಕ ಮಾತ್ರ ಇರಬೇಕು. ಹೆಂಗೆ ಮಾಡೋದು ರೊಕ್ಕ? ರೊಕ್ಕ ಹುಡ್ಸೋಕೆ ಪ್ಲ್ಯಾನೇ ಸಿಗೋಲ್ದು. ಪೆಟ್ರೋಲ್ ಮಾರಿದ್ರೆ ಹಾಂ, ಆ ಪೆಟ್ರೋಲ್ ಮಾರಬೇಕು.
Let's start. 1, 2, 3, go.
ಹಿಂಗೆ ಮಾಡದ ಗಾಡಿ ಬುದುಕ್ ಬುದುಕ್. ಅಯ್ಯಪ್ಪು, ಎಲ್ಲಿನ ಕಲಾಸ ಆಗಿ ಬಂದದ ಮರೆ. ಎಂತ ಹೈವೇದಾಗ ಬಂದು ಸಿಕ್ಕೊಂಬಿದ್ದು ಮರೆ. ಈಗ ನಾ ಮುಂದೆ ಹೋಗ್ಬೇಕು, ಹೆಂಗೆ ಮಾಡ್ಬೇಕು? ಮುಂದೆ ನೋಡಮ್ ತಡಿ, ಯಾರ ಸಿಗ್ತಾರ.
ಪೆಟ್ರೋಲ್ ಪೆಟ್ರೋಲ್ ರೀ.
ಏ ಬಾ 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 ಇಲ್ಲಿ. ಎಷ್ಟು ರೂಪಾಯಿ ಅಣ್ಣ ಪೆಟ್ರೋಲ್?
500 ರೂಪಾಯಿ ರೀ.
ಆ ಪೆಟ್ರೋಲ್ ಬಂದಾಗ 98 ರೂಪಾಯಿ ಐತಿ, ನಿನ್ನ ಕಡೆ ಇದ್ರೆ 500 ರೂಪಾಯಿ ಯಾಕೆ ಅಣ್ಣ ಇಷ್ಟಾಗ ರೇಟ್?
ಅದು ಯಾಕಂದ್ರೆ ಏನ್ರಿ, ನೀವು ಹೈವೇದಾಗ ಬಂದು ಹೈವೇ ನಡ್ಬರ್ಕ್ ಬಂದು ಕೇಸಿ ನಿಂತೀರಿ. ಇಲ್ಲಿ ಪೆಟ್ರೋಲ್ ಬಂಕ್ 30 ಕಿಲೋಮೀಟರ್ ದೂರ ಐತಿ. ನಿಮಗೆ ಮತ್ತೆ ಪೆಟ್ರೋಲ್ ಯಾರು ಕೊಡ್ತಾರೆ ಹೇಳಿ?
ಅಣ್ಣ ಹಂಗೆ ಮಾಡಬೇಡ ಅಣ್ಣ, ಸ್ವಲ್ಪ ಕಮ್ಮಿ ಮಾಡೋಣ.
ಹೇ, 500 ರೂಪಾಯಿ 1 ರೂಪಾಯಿ ಕಡಿಮೆ ಕೊಡೋದಿಲ್ಲ ನಾನು. ಬೇಕಂದ್ರೆ ತಗೋ, ಬೇಡ ಬಿಡು. ರಗಡೆ ಗಾಡಿಗಳು ಬರ್ತಾನೆ ನನಗೆ.
ಏ ಅಣ್ಣ, ಅಣ್ಣ, ಅಣ್ಣ. ಬಾ ಇಲ್ಲಿ ಕೊಡೋಣ.
ರಗಡೆ ಕೊಡ್ರಿ. ಇದು ಪೆಟ್ರೋಲ್ ಇಲ್ಲೇ ಹಾಕ್ತೀರಿ, ಮುಂದೆ ಹಾಕ್ತೀರಿ?
ಮುಂದೆ ಹಾಕ್ತೀನಿ ರೀ, ಒಂದು ಸ್ವಲ್ಪ ಗಾಡಿಯಾಗ ಇನ್ನೊಂದು ಸ್ವಲ್ಪ ಪೆಟ್ರೋಲ್ ಐತಿ.
ಹೌದಾ, ಆಯ್ತಾ, ಚಲೋ ಆಯ್ತಾ.
ಹಾ
ಇಲ್ಲ ಇಲ್ಲ, ಚಲೋ ಐತ್ರಿ. ಹತ್ತು ಹೋಗಿ ಹಾಕ್ತಿರಲ್ಲ, ಮತ್ತೆ ನಿಮಗೆ ಉಳಿತಾಯ ಹಾಕಿ ಪೆಟ್ರೋಲ ತಂದಿರ.
ಯಾಕಪ್ಪ ಪೆಟ್ರೋಲ್ ಐತಿ ಇಲ್ಲಿದು?
ಏ ಪ್ಯೂರ್ ಪೆಟ್ರೋಲ್ ಐತ್ರಿ, ಏನ್ ಹೇಳ್ತೀನಿ, ಪ್ಯೂರ್ ಪ್ಯೂರ್ ಪೆಟ್ರೋಲ್ ಐತಿ. ಒಯ್ದು ಹಾಕ್ರಿ ನೀವು.
ಅದೇ ಅಂದೆ.
ಹೋಗ್ಬರ್ರಿ, ಚಲೋ ಹೋಗ್ಬರ್ರಿ.
ಏ ನಾವು ಪೆಟ್ರೋಲ್ ಖಾಲಿ ಐತಲ್ಲ ಮರೆ, ಇನ್ನ ಪೆಟ್ರೋಲ್ ತೊಗೊಂಡಿ ಚಲೋ ಆಯ್ತಪ್ಪ. ಅಲ್ಲ ಇವನು ಅವನ ಲೇ ಅಡ್ಸಿ ಮಗನೇ.
A few moments later.
ಹಾ, ಒಬ್ಬನಿಗೆ ಅಂತ 500 ರೂಪಾಯಿ ಬಡ್ದೆ. ಇನ್ನು ಮತ್ತೊಬ್ಬ ಯಾವ ಬಕ್ರ ನೋಡ್ಬೇಕು, ಮತ್ತೆ ಯಾವ ಪ್ಲಾನ್ ಹುಡ್ಕಾಡ್ಬೇಕೀಗ? ಹಾ, ಒಂದು ಪ್ಲಾನ್ ಐತಿ, ಐತಿ ನನ್ನ ಕಡೆ ಪ್ಲಾನ. ಹೆಂಗೈತಿ ನಮ್ಮ ಪ್ಲಾನ್? ಹೊಸ ಪ್ಲಾನ್ ಹೆಂಗೈತಿ? ಬಕ್ರಗಳು ಸಿಗದಷ್ಟೇ ಈಗ ಸಾಕು ಕಾಯಕತ್ತಿ ನಾನು. ಈ ಪ್ಲಾನ್ ವರ್ಕೌಟ್ ಹಾಕದ ಬಿಡ್ತಾ ಗೊತ್ತಿಲ್ಲ, ಸ್ವಲ್ಪ ರೆಸ್ಟಿಗೆ ಹೋಗ್ಬಿಡ್ತೀನಿ.
ಹಾ, 5 ಸುಳ್ಳು ಹೇಳ್ರಿ, 5,000 ಗೆಲ್ಲಿರಿ. ಅಯ್ಯಪ್ಪ, ನಾ ಇದ್ರ ಮೊದಲೇ PhD ಮುಗಿಸೀನಿ. 5 ಸುಳ್ಳು 5 ಯಾಕೆ 10 ಹೇಳ್ತೀನಿ. ಅಣ್ಣ ಯಾರದಣ್ಣ ಇಲ್ಲಿ? ಯಾರು ಮರ ಹತ್ತದವ್ರ ಇದ್ರ?
ಏ ಬಂದೆ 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 ಬಂದೆ, ನಾನೇ ನಾನೇ ರೀ, ನಾವೇ ಅನ್ಸೇವ್ರಿ, ನಾವೇ ಅನ್ಸೇವ್ರಿ.
ನೀವ್ ಹೇಳ್ತೀರಾ ಅಣ್ಣ?
ಹಾಂ ರೀ.
ಸುಳ್ಳು ಹೇಳಿದ್ರೊಳಗೆ ನಾನು PhD ಮುಗಿಸಿ ನೋಡ, 5,000 ಯಾಕ 10,000 ಕೊಡಕತ್ತೀನಿ, 10 ಹೇಳ್ತೀನಿ ನಾನು.
PhD ನೀನು ಮುಗಿಸಿರ್ಬೇಕು, ನನ್ನ ಕಡೆ ಮುಗಿಸ್ಬೇಕಪ್ಪ ಅಂದ್ರೆ ನಿಂದು ಭಾಳ ಬೇಕು, ಭಾಳ ದೊಡ್ಡದಿರ್ಬೇಕು ನಿಂದು.
ಹಾ ಅಣ್ಣ, ದೊಡ್ಡದಲ್ಲ ಅಣ್ಣ, ನನ್ ದೊಡ್ಡದ್ರೊಳಗೆ ಅತಿ ದೊಡ್ಡದೈತಿ ನಂದು ಅಣ್ಣ.
ಹಾ ಏನು?
ನನ್ನ PhD ಅಣ್ಣ, ಇದು ಸುಳ್ಳು ಹೇಳಿದ್ರೊಳಗೆ.
ಏ ನೀನು PhD ತಗೊಂಡು ನೀನು ಹಿಂದಿಟ್ಕೋ, ನಾ ಏನು ಕೇಳತ್ತೀನಿ ಗೊತ್ತಾ ನಿನಗೆ?
ಹಾ ಏನು?
ನೋಡಿಲಿ ಒಂದು ಷರತ್ತು ಐತಿ, ಅಕಸ್ಮಾತ್ ನೀನು ಸೋತ್ರ ನಿಂದ 5,000 ರೂಪಾಯಿ ನನಗೆ ಕೊಟ್ಟು ಹೋಗ್ಬೇಕು.
ಹಾ ಯಾಕೆ ಅಣ್ಣ
ಏನ್ ಯಾಕೋಣ, ಗೆದ್ರ 5,000 ರೂಪಾಯಿ ನಾವು ಕೊಡ್ತೇವಿಲ್ಲ,
ಒಂದು ಡಿಸ್ಕೌಂಟ್ ಮಾಡ್ಬೇಕಪ್ಪ ನೀವು.
ಡಿಸ್ಕೌಂಟ್ ಇಲ್ಲ. ಮಾ ತಗೊಂಡ್ರೆ ತಗೋ, ಹೊಯ್ಕೋ ತಗೋ.
ಬಿಡು ಮರೆ, ನಾ ಯಾಕಂದ್ರೆ ಇದ್ರೊಳಗೆ PhD ಮುಗಿಸ್ಬಿಟ್ಟು ಕೇಳಿ ಹೇಳ್ತೀನಿ.
5 ಸುಳ್ಳು ಹೇಳಿದ್ರ 5,000 ರೂಪಾಯಿ ಗೆಲ್ತೀರಿ ನೀವು.
5 ಯಾಕೆ ಮರೆ, 10 ಕೇಳು ಮರೆ, ಇದ್ರಾಗೆ PhD ಮುಗಿಸ್ದ ಮಗ ನಾನು.
ನಾವು 10 ಕೇಳೋದಿಲ್ಲ, 5 ಕೇಳ್ತೇವಿ.
ಹಾ
ಅದು ಕರೆಕ್ಟ್ ತಪ್ಪಾಗಿ ಹೇಳಿ ತಿಳ್ಕೊನಿ, 5,000 ರೂಪಾಯಿ ಕೊಡ್ತೀನಿ ನಾನು.
ಹಾ ಕೇಳಿ ಕೇಳಿ ಮೊದಲು.
ರೆಡಿಯಾಗಿಲ್ಲ?
ರೆಡಿ
ಹಾಂ ಬಿಲ್ಕುಲ.
ಬಿಲ್ಕುಲ್.
ಸಲ್ಮಾನ್ ಖಾನ್ ಮದುವೆ ಆಗ್ಯದ ಇಲ್ಲ?
ಸಲ್ಮಾನ್ ಖಾನಗ, ಸಲ್ಮಾನ್ ಖಾನ 4 ಮಕ್ಕಳದು ಹೋ ಮರೆ, ಅವನಿಗೆ ಮುನ್ನಿತ್ ಮದಿ ಮಾಡ್ದಾನೆ ನಾನು, ಮಗಳು ಕೊಟ್ಟಿದ್ದೆ ನಾನು.
ಹಾಂ ಹಾಂ ಬೇರೆ ಕದಾನವ. ನಾ ಟಿ ಶರ್ಟ್ ಹಾಕಿನಿಲ್ಲ,
ಏ ಮರೆ, ಬತ್ಲೆ ನಿಂತಿ ಮರೆ, ನೀ ನಿನಗೆಲ್ಲಿ ಬಟ್ಟೆ ಅದ?
ನಾವು ದೀಪಾವಳಿ ಪಟಾಕ್ಷಿ ಹೊಡಿತೇವಿಲ್ಲ?
ಪಟಾಕಿ ಸಿಲಿಂಡ್ರ್ಲೆ ಹೊಡಿತೀನೋ, ಸಿಲಿಂಡ್ರ್ಲೆ.
ಏ ಅಡ್ಡಿ ಇಲ್ಲಪ್ಪ, 4 4 ಆನ್ಸರ್ ಮಾಡಿದೆ.
ಹಾ ಮತ್ತ ಏ 4 ಅಲ್ಲ ಹೋಣ, 3 ಹೇಳಿನ ಇನ್ನ ಈಗ.
ಹಾ ಸತ್ಯ ಹೇಳ್ದಿಲ್ಲ, ತೆಗಿರಕ್ಕ ತೆಗಿ.
ಅಪ್ಪೋ, ಆದ್ರೂ ಎಲ್ಲೇ ಒಂದ್ ಮಾರ್ಕ್ಸ್ ಕಡಿಮೆ ಬಂದೋಣ ನಾನು. ಅದ್ರ PhD complete ಆಗೈತ್ ಮಾಡಿದ್ದೆ ನಾನು.
ನಡಿ, PhD ಮುಗಿಸ ಗೊತ್ತು ನಡಿ. ಇನ್ನೊಂದ್ 2 ಬಕ್ರದ ಕರ್ಕೊಂಬ. 5 ಸುಳ್ಳು ಹೇಳ್ರಿ 5,000 ರೂಪಾಯಿ ಗೆಲ್ರಿ. 5 ಸುಳ್ಳು ಹೇಳ್ರಿ 5,000 ರೂಪಾಯಿ ಗೆಲ್ರಿ. 5 ಸುಳ್ಳು,
ಏ ಅಣ್ಣ ಅಣ್ಣ, ಏನ 5 ಸುಳ್ಳು ಅಂದ್ರೆ 5,000 ರೂಪಾಯಿ
ಹಾ 5 ಸುಳ್ಳು ಹೇಳಿದ್ರೆ 5,000 ರೂಪಾಯಿ ಗೆಲ್ಬೇಕು ನೀವು. 5 ಸುಳ್ಳು ಹೇಳಿ 5,000 ರೂಪಾಯಿ ಗೆಲ್ರಿ.
ಆಯ್ತಣ್ಣ. ಕೇಳ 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 ಬಿಡು.
ಕೇಳ, ಇವೆಷ್ಟು ಅದಾವು?
3
ನೀ ಕರ್ಗದಿಲ್ಲ?
ಇಲ್ಲ ಅಣ್ಣ, ಬೆಳಗ್ಗೆ ಬಿಳಿ ಬಿಳಿ ಎಮ್ಮೆ ಹಾಲು ಐತಲ್ಲ, ಅದ್ರ ಗತಿ ನಾನು.
ಎತ್ತಿನ ಹಾಲು ಕರ್ಗಿರ್ತದೇನು ಅಣ್ಣ? ಏನ್ರಿ ಅಣ್ಣ ನೀವು 4 4 ಕ್ವಶನ್ ಆನ್ಸರ್ ಮಾಡಿದ್ರಲ್ಲ.
ಎಲ್ರಿ ಅಣ್ಣ, ನಾವು 6ಕ್ಕೆ 6 ಕ್ವಶನ್ ಆನ್ಸರ್ ಮಾಡಿ ನಾನು.
ಇವೇ ನಮ್ಮರ ಬಡಿಯಕ್ಕೆ ಬಂದಲ್ಲ. ಹ್ಞೂ ಹೊಟ್ಟಿಗೆ ಏನ್ ತಿಂತೀರಿ?
ಹೇಳ.
ಏ ಏನು ಹೊಲ ಸರ್ಸಿ ಮಗ ಇದೆ ಹೇಳ್ತಿತ್ತಿ ಅಂತೀರಿ ಹೊಟ್ಟಿಗೆ.
ಏ 5,000 ರೂಪಾಯಿ ಬರ್ತಾವ್ರಿ, ನಿಮ್ಗೇನು ಗೊತ್ತು?
ಹಾಂ ಹಾಂ ಒಟ್ಟ ಗೆಲ್ಬೇಕಂತ ನಿಂತೀಗ ಹೇಳಲ್ಲ ತಿನ್ನ ಸೋಕಿಂಗಪ್ಪ ಮಗನ.
ಹ್ಞೂ ಕೇಳ್ರಿ ಕೇಳ್ರಿ, ನೆಕ್ಸ್ಟ್ ಕೇಳ್ರಿ.
ಇವ ಏನು 4 4 ಆನ್ಸರ್ ಮಾಡ್ದ.
अच्छा।
KGF heroine ಹೆಸರೇನ್ರಿ?
ಸನ್ನಿ ಲಿಯೋನ.
ಗೆದ್ದಲು ಮರ.
5,000 ರೂಪಾಯಿ.
ನಾನು ಹುಡುಗಿನ ಓಡಿಸ್ಕೊಂಡ್ ಬಂದೆ, ಯಾಕಂದ್ರ ಮನ್ಯಾಗ ಮದ್ವಿ ಖರ್ಚು ಉಳಿಲ್ಲ ತಂದು.
ನಾ ಮೊದ್ಲ ತೆಳಗಿದ್ದೆ, ಆ ಕೆಲಸ ಬಿಡೋಣ ತಪ್ಪಾಗಿನಿ.
ದೋಸ್ತಂದು ಹೊಸ ಗಾಡಿ ತುಳು ಮಾಡ್ಕೊಂಡ್ ಬಂದೆ, ಯಾಕಂದ್ರ ಅವ ಲೋನ್ ತುಂಬ ತಪ್ಪಲೆ ತಿಳಿಸಿದ್ರ.
ಬಡವನಿಗೆ ಗಾಂಜಾ ಹೊಡೆದು ಕಲಿಸಿದೆ, ಬಡತನ ನೆನಪಾರ್ಲಿ ಅಂತೇಳಿ.
ನಾನು ದಾರು ಕುಡಿ ಕಲ್ತೆ, ಯಾಕಂದ್ರೆ ಮುಂದಿನ ಯುವ ಪೀಳಿಗೆಗೆ ನೀರು ಸಿಗ್ಲಿತ್ತ.
ನಾನು ಕೈ ಕಳ್ಸ ಕಳ್ತೆ, ಯಾಕಂದ್ರ ನನಗೆ ಯಾರು ಹುಡುಗಿಯರೇ ಬಿದ್ದಿಲ್ಲ.
ಬಡವನಿಗೆ ಜೈಲಿಗೆ ಕಳಿಸಿದೆ, ಯಾಕಂದ್ರ ಊಟ ವಸ್ತಿ ಎಲ್ಲ ಫ್ರೀಯಾಗಿ ಸಿಗ್ಲತ್ತೇಳಿ.
ನಾನು ಗುಡ್ಗ ತಿನ್ನೋದು ಕಲಿತೆ, ಯಾಕಂದ್ರ ಅಲ್ಲಿ ಸ್ವಚ್ಛ ಕಾಣಲಿ ಅಂತ.
ನಾನು ತಲಿ ಬೋಳಿಸಿದೆ, ಮನೆ ಎಣ್ಣೆ ಉಳಿಲ್ಲ ಅಂತೇಳಿ.
ನಾನು ಎರಡು ಮಕ್ಳು ಇದ್ದಿದ್ದ ಅಂಟಿಗೆ ಮದುವೆ ಇದೆ, ಯಾಕಂದ್ರ ಮಕ್ಳು ಮಾಡೋ ಚಿಂತೆ ಹೋಗ್ಲತ್ತೇಳಿ.
ಏ ಬೈ, ನಾನು ಆಡ್ತೀನಿ.
ನಾ ಭಾಳ ಜನ ಇದೇವ್, ನೀ ಬೇಡ.
ಏ ಬ್ಯಾಡ ಹೋಗ್ಬೈ, ನಾವು ಭಾಳ ಜನ.
ಬೈ, ನಂತ ಬ್ಯಾಟ್ ಐತು.
ಹಾ, ಐದು ಸುಳ್ಳು ಹೇಳಿ, ಸಾರಿ.
ನಾನು ಯಾಕೆ ಬಾಯ್ ಬಡಲ್ಲ ಐತಿಲ್ ಅದ್ನ ನಾನು
ಮುಂದೆ.
ಯಾರು ಮೋರ ಇದನ್ನ ಹತ್ತದವನ ಏನ ಯಾರದ್ರಲ್ಲಿ ಯಾಕೋ ಹೋಗಿದ್ದಿಲ್ಲ ನೀನು?
ನನ್ನ ಹೋಗ್ಬೇಡ. ಆಯ್ತಾಳಿ, ಇದು ಭಾಳ ದೊಡ್ಡ ಸ್ವಲ್ಪ ಆ ಎಲ್ಲಿಗೆ ಹಾಂ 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 ಖುಷಿ ನನಗೆ ಬರ್ಲಕ್ಕದ.
ಅಲ್ಲಿ ಕೇಳ್ಕೊಂಡು ಹೇಳ.
ಬೈ, ನಾನು ಆಡ್ತೀನ.
ಓ ನಾ ಬೈ, ಭಾಳ ಜನ ಅದೇ ಬೈ.